ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಾಲೇಜಿನ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಎಲ್ಲ ಎರಡು ವಿಚಾರಗಳ ಬಗ್ಗೆ ನಿಮ್ಮಲ್ಲಿ ಅರಿವು ಮೂಡಿಸಬೇಕು ಅಂತ ಹೇಳಿ ಇಲ್ಲಿ ಒಟ್ಟು ಸೇರಿದ್ದೀವಿ. ಮೊದಲನೇದಾಗಿ ಈ ಮಾದಕ ವಸ್ತುಗಳ ತಡೆಯ ಬಗ್ಗೆ ಅರಿವು ಮೂಡಿಸಬೇಕು. ಅದೇ ರೀತಿ ಇನ್ನೊಂದು ಮಹತ್ವಪೂರ್ಣವಾದ ವಿಚಾರ ಅಂತ ಹೇಳಿದರೆ ಮತ್ತು ಅದನ್ನು ಉಳಿಸಿಕೊಳ್ಳುವ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳಿ ಇವತ್ತು ಒಟ್ಟು ಸೇರಿದ್ದೀವಿ. ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತ ದೇಶ ಯುವಕರಿಂದ ಕೂಡಿದಂತಹ ದೇಶ. ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ದೇಶದ ಐವತ್ತು ಶೇಕಡದಷ್ಟು ಜನರು ಯುವಕರು. ಹಾಗಾಗಿ ನಾವು ಇವತ್ತು ಈ ಯುವಕರ ಮೇಲೆ ಜಾಸ್ತಿ ನಂಬಿಕೆ ಇಟ್ಟು ನಮ್ಮ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾವು ನಂಬಿಕೆ ಇಟ್ಕೊಂಡಿದ್ವಿ. ಯುವಕರು ಅಥವಾ ಯಾವ ಯುವ ಜನತೆ ನಮ್ಮನ್ನು, ನಮ್ಮ ದೇಶವನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಅವರೇ ಈ ಅಮಲು ಪದಾರ್ಥದ ನಶೆಯಲ್ಲಿ.
ಪ್ರತಿ ವರ್ಷ ನಾವು ವಿಶ್ವ ಭೂಮಿ ದಿನ ಅಂತ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಒಂದೊಂದು ವಿಷಯವಾಗಿ ಭೂಮಿಯನ್ನು ರಕ್ಷಿಸಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಧ್ಯೇಯಗಳನ್ನು ಇಟ್ಕೊಂಡು ವಿಶ್ವ ಭೂಮಿ ದಿನವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ವಕೀಲ, ಹಿರಿಯ ವಕೀಲ ಬಾಂಧವರೇ ಮತ್ತು ವೇದಿಕೆ ಮುಂಭಾಗ ಆಸರ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಹೇಳ್ತಾಯಿದ್ರು, ಇವತ್ತಿನ ಪೀಳಿಗೆ, ಯುವ ಪೀಳಿಗೆ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ನಾನು ಎಂ ಬಿ ಬಿ ಎಸ್ ಮಾಡಬೇಕಾದ್ರೆ ಮೆಡಿಕಲ್ ಕಾಲೇಜಲ್ಲಿ ಮತ್ತು ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಡ್ರಗ್ಸ್ ಬರ್ತಾಯಿತ್ತು, ನಾವು ನೋಡ್ತಾಯಿದ್ದೋ. ಯಾಕೆ M B B S medical ಕಾಲೇಜಲ್ಲಿ ಮತ್ತು ಇಂಜಿನಿಯರಿಂಗ್ ಕಾಲೇಜಲ್ಲಿ ಇದು ಸ್ವಲ್ಪ ಜಾಸ್ತಿ ಇತ್ತು ಆವಾಗ. ಯಾಕಂದರೆ ಎಂ ಬಿ ಬಿ ಎಸ್ ಮಾಡೋಂಥ ಹುಡುಗರು, ಇಂಜಿನಿಯರಿಂಗ್ ಮಾಡೋಂಥ ಹುಡುಗರು ಸ್ವಲ್ಪ ಶ್ರೀಮಂತರಿರ್ತಾರೆ ಶ್ರೀಮಂತರಿರ್ತಾರೆ ಕೈಯಲ್ಲಿ ದುಡ್ಡು ಕಾಸು, ಅವರು ದುಷ್ಟ ಚಟಗಳಿಗೆ ಬಲಿಯಾಗುವಂಥದ್ದು ಸಹಜವಾಗಿತ್ತು ಆಗ. ಸೊ ಹಾಗಾಗಿ ಕೆಲವರು ಈ ದುಶ್ಚಟಗಳಿಗೆ ಬಲಿಯಾಗ್ತಿದ್ರು ನಮ್ಮ ಕಣ್ಮುಂದೆನೇ. ಆದರೆ ಇವತ್ತು ಬಡವ ಶ್ರೀಮಂತ ಭೇದ ಭಾವ ಇಲ್ಲ, ಜಾತಿನೂ ಭೇದ ಭಾವ ಇಲ್ಲ. ಎಲ್ಲ ಕಾಲೇಜಿನಲ್ಲೂ, ಈವನ್ ಗ್ರಾಮಗಳಲ್ಲೂ ಸುಧಾ ಇದು ಹರಡ್ತಾ ಇರೋದು ತುಂಬ ಶೋಚನೀಯ, ತುಂಬ ಶೋಚನೀಯ. ಯಾಕಂದರೆ ಈ ಒಂದು ವಿದ್ಯಾಭ್ಯಾಸದ ಒಂದು ಏನು ಪೀರಿಯಡ್ಸ್ ಏನು ಪೀರಿಯಡ್ ಏನಂತೀವಿ, ಇದು very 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 golden period. ನೀವು ಈ ಹದಿನೈದು ಇಪ್ಪತ್ತು ವರ್ಷ ಏನು ನೀವು ಮೌಲ್ಡ್ ಆಗ್ತೀರಾ, ನೀವೇನು ಓದ್ತೀರಾ, ನೀವೆಷ್ಟು ಕಷ್ಟಪಡ್ತೀರಾ, ಅಷ್ಟು ಸುಖವನ್ನು ನೀವು ಮುಂದೆ ಅನುಭವಿಸ್ತೀರ. ಆದರೆ ನೀವು ಇಲ್ಲಿ ಓದೋ ಸಮಯದಲ್ಲಿ ನೀವು ಹಲವಾರು ದುಶ್ಚಟಗಳಿಗೆ ಬಲಿಯಾದರೆ ಮುಂದಿನ ದಿನಗಳು, ಮುಂದಿನ ಭವಿಷ್ಯ ನರಕವಾಗಿ ನಿಮಗೆ ಪರಿಣಮಿಸುತ್ತೆ ಇದು. ಯಾಕಂದರೆ ನಾವು ಕಣ್ಣಾರೆ ನೋಡಿರೋಂಥ ಪ್ರಸಂಗಗಳು ಸುಮಾರಿವೆ. ಸೊ ಹಾಗಾಗಿ ಇದು ವೆರಿ ಗೋಲ್ಡನ್ ಪೀರಿಯಡು. ಸೊ ಹಾಗಾಗಿ ದಯಮಾಡಿ ನಾನು ಮೊದಲನೇದಾಗಿ ನಾನು ಇದು ಸಬ್ಜೆಕ್ಟ್ ಬಿಡೋಕ್ಕೆ ಮುಂಚೆ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ನಾನು ಕಿವಿ ಮಾತು ಹೇಳೋದಿಷ್ಟೇ, ಎಲ್ಲರೂ ಓದೋ ಕಡೆ ಗಮನ ಕೊಟ್ಟು ಈ ಸಮಾಜಕ್ಕೆ, ತಂದೆ ತಾಯಿಗಳಿಗೆ, ಉತ್ತಮ <clears throat> ಸಮಾಜಕ್ಕೆ ಒಂದು ಒಳ್ಳೆಯ ಗೌರವ ತರೋವಂಥದ್ದು. ಇವತ್ತು ನಾವು ನಿನ್ನೆ U P S C results ಬಂದಿದೆ. ಕೆ ಆರ್ ನಗರ ಯಾವುದೋ ಒಂದು ಕನ್ನಡ ಮಾಧ್ಯಮ ಶಾಲೆ ಹುಡುಗಿ ನಾ ಏಳ್ನೂರ ಇಪ್ಪತ್ತ್ಮೂರು ರ್ಯಾಂಕನ್ನು ತೆಗೆದಿದ್ದಾರೆ. ಗದಗಲ್ಲಿ ಒಬ್ಬರು ಕುರಿ ಮೇಯಿಸುವಂಥ ಹುಡುಗಿ ಯು ಪಿ ಎಸ್ ಅಲ್ಲಿ ಒಳ್ಳೆ ರ್ಯಾಂಕಿಂಗ್ ತೊಗೊಂಡಿದ್ದಾರೆ. ಎಂತೆಂಥ ಕಡು ಬಡವರು ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಒಳ್ಳೊಳ್ಳೆ ಟಾಪ್ ರ್ಯಾಂಕಿಂಗ್ ಎಲ್ಲ ತೆಗೆದಿದ್ದಾರೆ. ಅವರೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ I A S officers, I P S ಆಫೀಸರೆಲ್ಲ ಆಗ್ತಾರೆ. ಅದು ನಿಮ್ಮ ನೀವು ಆಗೋಕ್ಕಾಗಲ್ವಾ? ನೀವು ಆಗೋಕ್ಕಾಗಲ್ವಾ? ಫಾರ್ ಎಕ್ಸಾಂಪಲ್ ನನ್ನೇ ತಗೋತೀನಿ. ನಾನೇ ಇದೇ ತಾಲೂಕಿನ ಸರಗೂರಿನಲ್ಲಿ ಹುಟ್ಟಿ ಬೆಳೆದಂಥವನು. ನಾನು ಸೆವೆಂತ್ ಕನ್ನಡ ಮೀಡಿಯಮಲ್ಲೇ ಓದಿ ಬಂದೆ. ಸೊ ನಾನು ಅವರೇ ಸ್ಟೂಡೆಂಟು, ಸುಮಾರು ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ತೆಗಿತಿದ್ದೆ ಅಷ್ಟೇ. ನಾನು ದೊಡ್ಡ ಏನು ಇಂಟೆಲಿಜೆಂಟ್ ಏನಲ್ಲ. ಸೊ ನಾನು ಓದೋರ ಜೊತೆ ಸೇರಿಕೊಂಡು ನಾನು ಮೈಸೂರಲ್ಲಿ ಅಭ್ಯಾಸ ಮಾಡಿ, ಸೊ ಹಾಗೆ ನನ್ನ ಸಹವಾಸದಲ್ಲಿ ಸೇ ಇದ್ದಂಥ ಹುಡುಗರ ಜೊತೆ ಸೇರಿಕೊಂಡು ಹಾಗೆ ಹಾಗೆ ಮುಂದೆ ಹೋದೆ. ಸೊ ನನ್ನ ಇವತ್ತು ಈ ಈ ಈ ಪರಿಸ್ಥಿತಿಗೆ ತಂದಿದೆ. ಸೊ ಹಾಗಾಗಿ ನಾನು ಮೊದಲನೇದಾಗಿ ನಾನು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳೋದಿಷ್ಟೇ, ಓದೋ ಸಮಯದಲ್ಲಿ ನಾವು ದಯಮಾಡಿ ಓದಬೇಕು ಅಂತ ನಾನು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.